ಹಿಂದಿನ ಭಾಗದಲ್ಲಿ ಅಂಕಿತಾ ತನ್ನ ಗಂಡನ ವರ್ತನೆ ನೋಡಿ ತುಂಬಾನೇ ಬೇಜಾರು ಮಾಡ್ಕೊಂಡಿರ್ತಾಳೆ. ಗಂಡ ಹಾಗೆ ಮಾಡೋಕೆ ಅತ್ತೆ ಕಾರಣ ಅನ್ನೋದು ಅವಳಿಗೆ ಗೊತ್ತಿರಲ್ಲ. ಹಾಗಾಗಿ ಗಂಡನಿಗೆ ನಾನು ಇಷ್ಟ ಇಲ್ವೇನೋ ಅಂತ ಅಂದ್ಕೊಂಡು ಗಂಡನ್ನ ಗಂಡನ ಮನೆನ ಬಿಟ್ಟು ತವ್ರ ಮನೆಗೆ ಬಂದಿರ್ತಾಳೆ. ಆದರೆ ಗಂಡನ ಮನೆ ಬಿಟ್ಟು ತವ್ರ ಮನೆಗೆ ಬಂದಿರೋ ಅಂಕಿತಾ ಮತ್ತೆ ಗಂಡನ ಮನೆಗೆ ಹೋಗ್ತಾಳ, ಅತ್ತೆ ಮಾಡ್ತಿರೋ ತಪ್ಪನ್ನ ಗಂಡನಿಗೆ ಹೇಳ್ತಾಳ ಅಥವಾ ತವ್ರ ಮನೇಲೆ ಉಳ್ಕೋತಾಳ ಅನ್ನೋದನ್ನ ಈ ಎಪಿಸೋಡ್ನಲ್ಲಿ ನೋಡೋಣ. ಇದೇನಾಯ್ತಮ್ಮ ಅಂಕಿತಾ, ಅಳ್ತಾ ಇದೀಯಾ? ಅದು ಅಲ್ಲದೆ ಬ್ಯಾಗ್ ಎಲ್ಲ ತಗೊಂಡ್ ಬಂದಿದ್ಯಲ್ಲೇ, ಅದು ಒಬ್ಳೆ ಬಂದಿದ್ಯಾ? ಏನಾಯ್ತಮ್ಮ ನಿನ್ಗೆ? ಯಾಕೆ ಮಗಳೇ ಅಳ್ತಾ ಇದೀಯಾ? ಅಮ್ಮ, ನಾನು ಅಲ್ಲಿಗೆ ಹೋಗಲ್ಲ ಅಮ್ಮ, ನಾನು ಇಲ್ಲೇ ಇರ್ತೀನಿ, ನನ್ಗೆ ಆ ಮನೆ ಬೇಡ ಅಮ್ಮ. ಏನ್ ಹೇಳ್ತಿದ್ಯಾ ಮಗಳೇ ನೀನು? ಇನ್ನು ಮದುವೆ ಆಗಿ ಎರಡು ತಿಂಗಳು ಕೂಡ ಆಗಿಲ್ಲ ಕಣೆ, ಅಷ್ಟರಲ್ಲೇ ಗಂಡ ಬೇಡ, ಗಂಡನ ಮನೆ ಬೇಡ ಅಂತ ಹೇಳ್ತಿದ್ಯಲ್ಲೇ, ಅಂಥದ್ದು ಏನಾಯ್ತು ಮಗಳೇ ನಿನ್ಗೆ? ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ? ಏನಾಯ್ತು ಅಂತ ಹೇಳೆ. ಹೌದಮ್ಮ, ಮದುವೆ ಆಗಿ ಎರಡು ತಿಂಗಳು ಆಗಿಲ್ಲ, ಎರಡು ತಿಂಗಳು ಆಗೋದ್ರೊಳಗೇನೆ ನಿನ್ನ ಅಳಿಯಂಗೆ ನಾನು ಬೇಡವಾಗಿದ್ದೀನಿ ಅಮ್ಮ. ಅದಕ್ಕೆ ಇವಾಗಲೇ ಅವ್ರ ಬಾಯ್ ಬಿಟ್ಟು ಹೇಳೋಕ್ಕಿಂತ ಮೊದಲೇ ನಾನೇ ಬಂದ್ಬಿಟ್ಟೆ. ಏನ್ ಮಾತಾಡ್ತಿದ್ಯಾ ನೀನು? ಮದುವೆ ಆಗಿ ಎರಡು ತಿಂಗಳು ಆಗೋದ್ರೊಳಗೇನೆ ನಿನ್ ಗಂಡಂಗೆ ನೀನ್ ಬೇಡ ಅಂತ ಅನ್ನಿಸ್ತಿದ್ಯಾ? ಅಲ್ಲ ಕಣೆ ಮಗಳೇ, ಹೀಗೆ ಗಂಡನ್ ಬಿಟ್ಟು ಬಂದ್ರೆ ಎಲ್ರೂ ನಿನ್ನ ನೋಡಿ ನಿನ್ ಬಗ್ಗೆ ಆಡ್ಕೊಳ್ಳಲ್ವೇನೆ? ಮದ್ವೆ ಆದ್ಲು ಎರಡೇ ತಿಂಗಳಿಗೆ ಎಲ್ಲ ಮುಗಿದ್ಮೇಲೆ ಗಂಡನ್ ಬಿಟ್ಟು ಮನೆಗೆ ಬಂದು ಕೂತಿದ್ದಾಳೆ ಅಂತ ಊರಲ್ಲಿ ನೂರ್ ಜನ ನೂರ್ ಮಾತಾಡ್ತಾರೆ ಕಣೆ. ಹಾಗ್ ನೂರ್ ಮಾತಾಡಕ್ಕೆ ಅಂಥದ್ದೇನು ಆಗಿಲ್ಲಮ್ಮ ನಮ್ಮ ಮಧ್ಯೆ. ಏನೇ ಹೇಳ್ತಿದ್ಯಾ ನೀನು? ಹೌದಮ್ಮ, ಏನೋ ನಮ್ಮಿಬ್ರು ಜಾತಕದಲ್ಲಿ ದೋಷ ಇದೆ ಅಂತ ಪುರೋಹಿತರು ಹೇಳಿದ್ರು. ಎರಡು ತಿಂಗಳು ಒಳಗೆ ಗಂಡ ಹೆಂಡತಿ ಸೇರಿದ್ರೆ ತಂದೆ ತಾಯಿಗೆ ತೊಂದರೆ ಅಂತ. ಅದಕ್ಕೆ ನಾವಿಬ್ರು ಹೆಸರಿಗೆ ಮಾತ್ರ ಗಂಡ ಹೆಂಡತಿ ಅಷ್ಟೇ. ಆದರೆ ಗಂಡ ಹೆಂಡತಿ ಮಧ್ಯೆ ಇರೋ ಯಾವ ಸಂಬಂಧನೂ ನನ್ನ ಮತ್ತೆ ನನ್ನ ಗಂಡನ ಮಧ್ಯೆ ಇಲ್ಲ, ಏನು ನಡೆದೂ ಇಲ್ಲಮ್ಮ. ಏನು ಜಾತಕದಲ್ಲಿ ದೋಷನಾ? ನಿನ್ಗೇನ್ ತಲೆ ಕೆಟ್ಟಿದ್ಯಾ? ಏನ್ ಮಾತಾಡ್ತಿದ್ಯಾ ನೀನು? ಯಾಕಮ್ಮ? ಇನ್ನೇನೆ ಮತ್ತೆ, ನಿಮ್ಮಿಬ್ರು ಜಾತಕದಲ್ಲಿ ಯಾವುದೇ ರೀತಿ ದೋಷ ಪಾಪ ಏನು ಇಲ್ಲ ಅಂತ ಹೇಳಿದ್ಮೇಲೆನೆ ಮದ್ವೆ ತಯಾರಿ ಮಾಡಿರೋದು. ಮೊನ್ನೆ ತಾನೇ ಭಟ್ರು ಕೇಳಿದಾಗ ಹೇಳಿದ್ದಾರೆ ನಿಮ್ ಮಗಳ ಸಂಸಾರ ಚೆನ್ನಾಗಿರುತ್ತೆ ಅಂತ. ಅಮ್ಮ, ಮದ್ವೆಗ್ ನೀನ್ ಜಾತಕ ನೋಡಿದ್ದೆ ಸರಿ, ಆದ್ರೆ ಈ ಶಾಸ್ತ್ರಕ್ಕೆ ಅಂತಾನೆ ಅತ್ತೆ ಜಾತಕ ನೋಡೋಕೋಸ್ಕರನೇ ಪುರೋಹಿತ್ರನ್ ಕರ್ಸಿದ್ರು. ಅವ್ರು ನಮ್ ಜಾತಕ ನೋಡಿ ಹಾಗೆ ಹೇಳಿದ್ರು, ಅದಕ್ಕೆ ನಾವಿಬ್ರು ದೂರನೇ ಇದೀವಿ. ಇಲ್ಲಿವರೆಗೂ ದೂರ ಇದ್ದೆ ಅವ್ರು ನನಗೆ ಹಾಗೆಲ್ಲ ಮಾಡ್ತಾರೆ. ನೀನೇ ಯೋಚನೆ ಮಾಡಮ್ಮ, ಅವ್ರಿಗೆ ನಾನು ಇಷ್ಟ ಇಲ್ದೇನೆ ತಾನೇ ಹೀಗೆಲ್ಲ ಮಾಡ್ತಾ ಇರೋದು. ಇಷ್ಟ ಇದ್ದಿದ್ರೆ ಹಾಗೆಲ್ಲ ಮಾಡ್ತಿದ್ರಾ? ನಾನು ಹೋಗಲ್ಲ ಅಮ್ಮ, ಇಲ್ಲೇ ಇರ್ತೀನಿ. ಸಾಕು ಸುಮ್ಮನೆ ಇರೇ, ಏನು ತಿಳ್ಕೊಳ್ದೆ ಮಾಡ್ದೆ ಇಲ್ಲಿಗೆ ಓಡ್ ಬಂದಿದ್ಯಾ? ಆಮೇಲೆ ಎಲ್ರೂ ಅಂತಾರೆ ಶಾಂತಿ ಮಗಳು ಗಂಡನ್ ಬಿಟ್ಟು ಓಡ್ ಬಂದಿದ್ದಾಳೆ ಅಂತ. ಅದು ಅಲ್ಲದೆ ಅಳಿಯಂದ್ರು ಯಾವತ್ತೂ ಹೀಗೆಲ್ಲ ಮಾಡೋರೇ ಅಲ್ಲ, ನಿನ್ನನ್ ಕಂಡ್ರೆ ಅವ್ರಿಗೆ ತುಂಬಾ ಇಷ್ಟ. ಸಾಕು ಸುಮ್ಮನಿರಮ್ಮ ನೀನು. ನಿನಗೆ ನಾನು ಹೇಳಿದ್ರ ಮೇಲೆ ನಂಬಿಕೆ ಇಲ್ಲ ಅಲ್ವಾ? ನಿನ್ನೆ ಮೊನ್ನೆ ಬಂದಿರೋ ನಿನ್ನ ಅಳಿಯನ್ ಮೇಲೆ ನಂಬಿಕೆ ಜಾಸ್ತಿ ಇದೆ ಅಲ್ವಾ?
ನೋಡು ಅಂಕಿತಾ, ತಿಳ್ಕೊಳ್ದೆ ಏನೇನೋ ಮಾತಾಡಬಾರ್ದು ಮಗಳೇ. ಇರು, ನಮ್ಮ ಪುರೋಹಿತ್ರನ್ನ ಮನೆಗೆ ಬರೋಕೆ ಹೇಳ್ತೀನಿ. ನಾವು ಒಂದ್ಸಾರಿ ಜಾತಕ ತೋರ್ಸೋಣ. ನಿಜವಾಗ್ಲೂ ದೋಷ ಇದೆಯಾ ಅಥವಾ ಏನಾದರೂ ಸುಳ್ಳು ಹೇಳಿದಾರ ಅಂತ ಅವಾಗ ನಮಗೆ ಗೊತ್ತಾಗುತ್ತೆ. ಶಾಂತಿಗೆ ಮಗಳು ಹೇಳ್ತಿರೋದೆಲ್ಲ ಕೇಳಿ ಇಲ್ಲೇನೋ ಸಮಸ್ಯೆ ಇದೆ ಅನ್ನೋದು ಕನ್ಫರ್ಮ್ ಆಗುತ್ತೆ. ಅದಕ್ಕೆ ಅವಳಿಗೆ ಗೊತ್ತಿರೋ ಪುರೋಹಿತರಿಗೆ ಫೋನ್ ಮಾಡಿ ಮನೆಗೆ ಬರೋಕೆ ಹೇಳ್ತಾಳೆ.
ನೋಡಮ್ಮ, ಜಾತಕ ತುಂಬಾ ಚೆನ್ನಾಗಿದೆ. ಆದರೆ ಈ ಜಾತಕದ ಪ್ರಕಾರ ದಂಪತಿಗಳಿಗೆ ಆಗಬೇಕಾಗಿರೋ ಶಾಸ್ತ್ರ ಇನ್ನೂ ಆಗಿಲ್ವಲ್ಲ, ಯಾಕೆ? ಮದುವೆ ಆಗಿ ಇಷ್ಟು ದಿನ ಆದರೂ ಯಾಕೆ ಆ ಶಾಸ್ತ್ರ ಮಾಡಿಲ್ಲ ನೀವು?
ಅದೇ ಗುರುಗಳೇ, ನಾವು ಕೇಳಬೇಕು ಅಂದ್ಕೊಂಡಿರೋದು. ಇದು ನಮ್ಮ ಮಗಳು ಅಳಿಯನ್ ಜಾತಕ. ಆದರೆ ಏನೋ ಪ್ರಸ್ತುತ ಶಾಸ್ತ್ರ ಮಾಡ್ಸೋಕೆ ಅವರಿಬ್ರು ಜಾತಕದಲ್ಲೂ ಏನೋ ದೋಷ ಇದೆ ಅಂತ ಅವ್ರ ಮನೆ ಪುರೋಹಿತರು ಹೇಳಿದ್ರಂತೆ. ಆದರೆ ನಿಮ್ಮ ಹತ್ರ ಒಂದ್ಸಾರಿ ಕೇಳಿದ್ರೆ ನೀವು ಹೇಳ್ತೀರಾ ಅಂತ ಬರೋಕೆ ಹೇಳ್ದೆ ಗುರುಗಳೇ.
ಅಯ್ಯೋ, ಇದೇನಮ್ಮ ಹೀಗೆ ಹೇಳ್ತಿದ್ದೀರಾ? ಇವರಿಬ್ರು ಜಾತಕ ನೋಡಿದ್ರೆ ಯಾರೋ ಕೂತ್ಬಿಟ್ಟು ಬರ್ಸ್ದಾಗಿದೆ, ಅಷ್ಟು ಚೆನ್ನಾಗಿ ಹೊಂದಾಣಿಕೆ ಆಗ್ತಿದೆ. ಅಂಥದ್ರಲ್ಲಿ ಇವರಿಬ್ರು ಜಾತಕದಲ್ಲಿ ಅದು ಎಲ್ಲಿಂದ ದೋಷ ಬರುತ್ತಮ್ಮ? ನೀವು ಒಳ್ಳೆ.
ಪುರೋಹಿತ್ರೆ, ನೀವು ನಿಜ ಹೇಳ್ತಿದ್ದೀರಾ? ಅಂದರೆ ಅವತ್ತು ನಮ್ಮನೆಗೆ ಬಂದಿರೋ ಪುರೋಹಿತರು ಜಾತಕದಲ್ಲಿ ದೋಷ ಇದೆ ಅಂತ ಹೇಳಿದ್ರು, ಎರಡು ತಿಂಗಳು ಸೇರಬಾರ್ದು ಅಂತ ಹೇಳಿದ್ರು.
ಅಯ್ಯೋ, ಹಾಗೆಲ್ಲ ಏನಿಲ್ಲಮ್ಮ, ಯಾರೋ ನಿಮಗೆ ಸುಳ್ಳು ಹೇಳಿದ್ದಾರೆ. ನನ್ನ ಜೀವನದಲ್ಲಿ ಈ ಥರ ಜಾತಕಗಳನ್ನು ನಾನು ಅದೆಷ್ಟೋ ನೋಡಿದ್ದೀನಿ. ಹಾಗಿರುವಾಗ ಈ ಜಾತಕದಲ್ಲಿ ನಾನು ತಪ್ಪಾಗಿ ಹೇಳೋಕೆ ಸಾಧ್ಯನೇ ಇಲ್ಲ. ನಿಮ್ಮ ಜೀವನ ಕೂಡ ಸುಖವಾಗಿರುತ್ತೆ. ಸರಿ ಕಣಮ್ಮ, ನಾನಿನ್ನು ಹೊರಡ್ತೀನಿ.
ಅಂದ್ರೆ ನಾನು ಅನ್ಕೊಂಡಿದ್ದೆ ನಿಜ ಅಂತ ಆಯ್ತು. ನೀನೇನು ಅನ್ಕೊಂಡಿಯಮ್ಮ? ನಿನ್ನ ಅತ್ತೆನೇ ಏನೋ ನಾಟಕ ಮಾಡ್ತಿದ್ದಾರೆ ಕಣೆ. ಅಮ್ಮ, ಇದೇನ್ ಮಾತಾಡ್ತಿದ್ಯಾ ನೀನು? ಪಾಪ ಅಲ್ಲ, ಅವರಾದ್ರೂ ಯಾಕೆ ಹಾಗೆ ಮಾಡ್ತಾರೆ ಹೇಳು? ಮಗ ಸೊಸೆ ಜೀವನ ಹಾಳು ಮಾಡ್ತಾರಾ? ಸಾಕ್ ಬಾಯ್ ಮುಚ್ಚೆ, ಇದಕ್ಕೆ ನಿನ್ನ ದಡ್ಡಿ ಅನ್ನೋದು. ಬುದ್ಧಿ ಇಲ್ದೋಳ್ ಹಾಗೆ ಗಂಡ ಇಷ್ಟ ಇಲ್ಲ ಅಂತ ಮನೆಗೆ ಓಡ್ ಬಂದಿದ್ಯಲ್ಲ, ಇಂಥ ಅತ್ತೆನ ನಾನು ನನ್ನ ಜೀವನದಲ್ಲಿ ನೋಡಿದೀನಿ. ನೋಡು, ಮೊದಲು ಮನೆಗೆ ಹೋಗು ನೀನು, ನಿನ್ನ ಅತ್ತೆನ ಗಮನಿಸು, ಅವಾಗ ಗೊತ್ತಾಗುತ್ತೆ ಏನಾಗ್ತಿದೆ ಮನೇಲಿ ಅಂತ. ಶಾಂತಿ ಅನುಮಾನ ನಿಜ ಆಗತ್ತೆ. ಸಾವಿತ್ರಿನೇ ಏನೋ ಮಾಡ್ತಾ ಇರೋದು ಅನ್ನೋದು ಅರ್ಥ ಆಗತ್ತೆ. ಮಗಳಿಗೆ ಬುದ್ಧಿ ಹೇಳಿ ಗಂಡನ ಮನೆಗೆ ಕಳಿಸ್ತಾಳೆ. ಆದ್ರೆ ಇವಾಗ ಅಂಕಿತಾ ಸ್ವಲ್ಪ ಸ್ಟ್ರಾಂಗ್ ಆಗಿರ್ತಾಳೆ, ಅವಾಗಿನ ಹಾಗೆ ಪಾಪಚ್ಚಿ ಆಗಿರಲ್ಲ. ಅರೆ ಇದೇನಮ್ಮ ಅಂಕಿತಾ, ನೀನು ಅವನ ಕೆಲಸ ಎಲ್ಲ ಮಾಡೋದು ಇಷ್ಟ ಇಲ್ಲ ಅಂತ ಅವನೇ ಹೇಳಿದಾನೆ, ಆದ್ರೂ ನೀನು ಮತ್ತೆ ಅಡುಗೆ ಮಾಡ್ತಿದ್ಯಲ್ಲ, ಅವ್ನು ನೋಡಿದ್ರೆ ಮತ್ತೆ ರಗಳೆ ಮಾಡ್ತಾನೆ. ಅಯ್ಯೋ ಅತ್ತೆ, ಅವರೇನೋ ಸಿಟ್ಟು ಮಾಡ್ತಾರೆ ಅಂತ ನಾನು ಸುಮ್ಮನೆ ಇರೋಕ್ಕಾಗತ್ತಾ? ಗಂಡ ಹೆಂಡತಿ ಅಂದ್ರೇನೆ ಹಾಗೆ. ನೀವೇ ಹೇಳ್ತಿರ್ತೀರಲ್ಲ ಯಾವಾಗಲೂ ಗಂಡ ಹೆಂಡತಿ ಜಗಳ ಉಂಡು ಮಲ್ಗೋವರೆಗೂ ಮಾತ್ರ ಅಂತ. ಅದು ಅತ್ತೆ, ಇವತ್ತು ಮಾತ್ರ ಅಡುಗೆ ತುಂಬ ಚೆನ್ನಾಗೇ ಮಾಡಿದ್ದೀನಿ. ನಾನು ಅವಾಗಲೇ ಟೇಸ್ಟ್ ನೋಡಿದೆ, ನೀವು ಬೇಕಾದರೆ ಟೇಸ್ಟ್ ನೋಡಿ, ಸಕ್ಕದಾಗಿದೆ ಅತ್ತೆ. ಇವತ್ತು ಅವ್ರಿಗೆ ನಿಜವಾಗ್ಲೂ ಇಷ್ಟ ಆಗತ್ತೆ. ಛೇ, ಅರೆ ಇವಳೇನು ಇಷ್ಟೊಂದು ಮಾತಾಡ್ತಿದ್ದಾಳೆ? ಇಷ್ಟು ದಿನ ಬಾಯಿ ಮುಚ್ಕೊಂಡು ತೆಪ್ಪಗಿರ್ತಾ ಇದ್ಲು, ಆದರೆ ಇವಾಗ ನನಗೆ ಬುದ್ಧಿ ಹೇಳೋ ಹಾಗೆ ಮಾಡ್ತಿದ್ದಾಳಲ್ಲ.
ಯಾಕತ್ತೆ, ಏನು ಯೋಚನೆ ಮಾಡ್ತಾ ಇದ್ದೀರಾ? ಏನು ಮಾತಾಡ್ತಾ ಇಲ್ಲ? ಹಾ, ಏನಿಲ್ಲಮ್ಮ, ಏನೋ ಗಂಡ ಹೆಂಡತಿ ಚೆನ್ನಾಗಿದ್ರೆ ಅಷ್ಟೇ ಸಾಕಮ್ಮ ನಮಗೆ. ಹಾ ಅತ್ತೆ, ನಾವಿಬ್ರು ನಿಮ್ಮ ಕಣ್ಣೆದ್ರಿಗೆ ಚೆನ್ನಾಗೇ ಇರ್ತೀವಿ, ನೀವೇನು ಚಿಂತೆ ಮಾಡಬೇಡಿ. ಸರಿ ಅತ್ತೆ, ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ ಬನ್ನಿ. ಛೇ, ಹಾಳಾದವಳು ನನಗೆ ಬುದ್ಧಿ ಹೇಳ್ತಾಳೆ. ಯಾವುದಕ್ಕೂ ನಾನು ಹುಷಾರಾಗಿರ್ಬೇಕು. ಏನಾದರೂ ಎಡವಟ್ಟಾದರೆ ಆಮೇಲೆ ನನಗೆ ಕಷ್ಟ, ನನ್ನ ಮಗ ನನ್ನಿಂದ ದೂರ ಆಗ್ಬಿಡ್ತಾನೆ. ಸಾವಿತ್ರಿಗೆ ತನ್ನ ಸೊಸೆಲಾಗಿರೋ ಬದಲಾವಣೆ ತುಂಬ ಅಂದರೆ ತುಂಬ ಚೆನ್ನಾಗೇ ಗೊತ್ತಾಗತ್ತೆ. ಹೀಗೆ ಒಂದು ಸ್ವಲ್ಪ ದಿನ ಕಳೆಯತ್ತೆ. ಕಿರಣ್ ಬರ್ತ್ಡೇ ಇರುತ್ತೆ. ಹಾಗಾಗಿ ಅಂಕಿತಾ ಗಂಡನಿಗೋಸ್ಕರ ತಾನೇ ಕೇಕ್ ರೆಡಿ ಮಾಡಿರ್ತಾಳೆ. ಆದರೆ ಸಾವಿತ್ರಿ ಆ ಕೇಕ್ನೆಲ್ಲ ಹಾಳು ಮಾಡಿರ್ತಾಳೆ.
ಅಂಕಿತಾ, ಏನೋ ಇವಾಗಿವಾಗ ಎಲ್ಲ ಸರಿಯಾಗಿ ಮಾಡ್ತಾ ಇದೀಯಾ, ಕಲಿತಾ ಇದೀಯಾ ಅಂತ ಸಮಾಧಾನವಾಗಿದ್ದೆ. ಆದ್ರೆ ನೀನು ನನ್ನ ಬರ್ತಡೇ ದಿನನೂ ಈ ಥರ ಕೇಕ್ ಮಾಡಿ ಅವಮಾನ ಮಾಡ್ತಿದ್ಯಾ? ಛೇ, ನೀನ್ ಮಾತ್ರ ಯಾವತ್ತೂ ಬದಲಾಗಲ್ಲ. ಮಾಡೋಕ್ ಬಂದಿಲ್ಲ ಅಂದ್ರೆ ಸುಮ್ಮನೆ ಇರ್ಬೇಕಿತ್ತು. ನಾನೇನ್ ನಿನಗೆ ಕೇಕ್ ಮಾಡ್ಕೊಡು ಅಂತ ಹೇಳಿದ್ನಾ? ಇಲ್ಲ ತಾನೇ? ಅಕಸ್ಮಾತ್ ಮಾಡ್ಲೇಬೇಕು ಅಂತ ಇದ್ರೆ ಅಮ್ಮಂಗೆ ಹೇಳ್ಬೇಕಿತ್ತು, ಅಮ್ಮನಾದ್ರೂ ಮಾಡ್ಕೊಡ್ತಿದ್ಲು.
ನೋಡಿ, ನಾನು ಕೇಕ್ ಚೆನ್ನಾಗೇ ಮಾಡಿದೆ, ಆದರೆ ನಿಮ್ಮ ತಾಯಿನೇ ಎಲ್ಲ ಹಾಳು ಮಾಡಿಟ್ಟಿರೋದು.
ಅಂಕಿತಾ, ಏನ್ ಮಾತಾಡ್ತಾ ಇದೀಯಾ? ಮಾಡೋದೆಲ್ಲ ಮಾಡಿ ಇವಾಗ ನನ್ನ ತಾಯಿ ಮೇಲೆ ಹಾಕ್ತಾ ಇದೀಯಾ?
ಹೌದು, ಇದೇನಮ್ಮ ಇದು ನನ್ನ ಮೇಲೆ ಹೇಳ್ತಿದ್ಯಲ್ಲ? ಅಲ್ಲ, ಕೇಕ್ ಮಾಡಿದ್ ನೀನ್ ತಾನೇ? ನನಗೂ ಗೊತ್ತಿತ್ತು ನೀವು ನನ್ನ ಮಾತು ನಂಬಲ್ಲ, ನಿಮ್ಮ ತಾಯಿ ಮಾತೇ ನಂಬೋದು ಅಂತ. ಅದಕ್ಕೆ ಪ್ರೂಫ್ಗೆ ವಿಡಿಯೋ ಮಾಡಿಟ್ಟಿದ್ದೀನಿ, ನೀವೇ ನೋಡಿ ನಿಮ್ಮ ತಾಯಿ ನಾನು ಮಾಡಿರೋ ಕೇಕ್ನ ಹೇಗೆ ಹಾಳು ಮಾಡ್ತಿದ್ದಾರೆ ಅಂತ. ಅಯ್ಯಯ್ಯೋ, ಯಾರೂ ನೋಡಿಲ್ಲ ಅಂತ ಅನ್ಕೊಂಡು ಈ ಕೆಲಸ ಮಾಡಿದೆ. ಇದೇನು ಇವಳು ವಿಡಿಯೋ ಬೇರೆ ಮಾಡ್ಕೊಂಡಿದ್ದೀನಿ ಅಂತಿದ್ದಾಳೆ. ಇದು ಒಂದೇ ಅಲ್ಲ, ನಿಮ್ಮ ತಾಯಿ ಮಾಡಿರೋ ಪ್ಲ್ಯಾನ್ಸು ಇನ್ನೂ ಎಷ್ಟೋ ಇದಾವೆ. ನನ್ನ ನಿಮ್ಮ ಮಧ್ಯೆ ಜಗಳ ತಂದಿಡೋಕೆ ತುಂಬ ಪ್ಲಾನೇ ಮಾಡಿದ್ದಾರೆ.
ಏನ್ ಹೇಳ್ತಾ ಇದೀಯಾ ಅಂಕಿತಾ ನೀನು?
ಹೌದು ಅಳಿ ಅಂದ್ರೆ, ನನ್ನ ಮಗಳು ಹೇಳ್ತಿರೋದು ನಿಜ. ಬೇಕಾದ್ರೆ ಈ ಪುರೋಹಿತರ ಬಾಯಿಂದನೇ ಕೇಳಿ, ಇವ್ರ ಬಾಯಿಂದನೇ ನಿಮಗೆ ನಿಜ ಗೊತ್ತಾಗ್ಲಿ ಅಂತ ನಾನೇ ಕರ್ಕೊಂಡು ಬಂದಿರೋದು.
ಏನ್ ಹೇಳ್ತಾ ಇದ್ರೆ ಅತ್ತೆ ನೀವು? ಇವ್ರೇನ್ ನಿಜ ಹೇಳ್ತಾರೆ? ಹೌದಪ್ಪ, ಇವರೆಲ್ಲ ಹೇಳ್ತಿರೋದು ನಿಜ. ಅವತ್ತು ನಿಮ್ಮ ತಾಯಿ ನನ್ನ ಮನೆಗೆ ಕರೆದು ಜಾತಕ ತೋರಿಸಿದ್ರಲ್ವಾ, ಮನೆಗೆ ಬರೋಕ್ಕಿಂತ ಮುಂಚೆ ಫೋನ್ ಮಾಡಿ ನಿಮ್ಮಿಬ್ರು ಜಾತಕದಲ್ಲೂ ದೋಷ ಇದೆ ಅಂತ ಸುಳ್ಳು ಹೇಳಿ ಹಾಗೆ ಹೇಳಿದ್ರೆ ಇಪ್ಪತ್ತು ಸಾವಿರ ಕೊಡ್ತೀನಿ ಅಂತ ಹೇಳಿದರು. ಹಾಗೆ ಈ ವಿಷಯನ ಯಾರಿಗೂ ಗೊತ್ತಾಗಬಾರ್ದು ಅಂತಾನೂ ಹೇಳಿದರು. ಇದೇನೇ ಸಾವಿತ್ರಿ, ನಿನ್ ಮಗ ಸೊಸೆ ಸಂಬಂಧನ ನೀನೇ ಹಾಳು ಮಾಡೋಕೆ ಇಷ್ಟೆಲ್ಲ ಸಂಚು ಮಾಡಿದ್ಯಾ? ಛೀ, ನೀನೆಂತ ತಾಯಿನೇ, ಇಷ್ಟು ಕೀಳ್ಮಟ್ಟಕ್ಕೆ ಇಳಿತೀಯಾ? ಹೌದಮ್ಮ, ನೀನ್ ಮಾಡೋದ್ರಿಂದ ದಿನಾಲು ಹಗಲು ರಾತ್ರಿ ಅಂತಾನೂ ನೋಡ್ದೆ ನಾನು ಅಂಕಿತನಿಗೆ ಬೈತಾ ಇರ್ತಿದ್ದೆ. ಅಷ್ಟೆಲ್ಲ ಬೈದ್ರೂ ಏನೂ ಮಾಡೇ ಇಲ್ಲ ಅನ್ನೋ ಹಾಗೆ ನೀನ್ ಇರ್ತಿದ್ಯಲ್ಲಮ್ಮ, ಹೇಗಾದ್ರೂ ಮನ್ಸ್ ಬಂತು. ಅದು ಹೆಂಗಮ್ಮ ನಿನ್ ಮಗ ಸೊಸೆ ಜೀವನನೇ ಹಾಳು ಮಾಡ್ಬೇಕು ಅಂದ್ಕೊಂಡೆ ನೀನು?
ಹೌದು ಅತ್ತೆ, ನಾನು ನಿಮ್ಮನ್ನ ನನ್ನ ಸ್ವಂತ ತಾಯಿ ಅಂತ ಅನ್ಕೊಂಡಿದ್ದೆ. ಆದ್ರೆ ನೀವು ನನ್ನ ಯಾವತ್ತೂ ಮಗಳ ತರ ನೋಡೇ ಇಲ್ಲ. ಯಾಕತ್ತೆ ಹೀಗೆ ಮಾಡಿದ್ರಿ ಅಂತದ್ ನಾನೇನ್ ಮಾಡಿದ್ದೆ ನಿಮ್ಗೆ?
ಎಲ್ಲರೂ
ಹೌದು
ಎಲ್ಲರೂ ಬಾಯ್ಬಿಟ್ಟು
ಕೇಳ್ತಿದಾರಲ್ಲ, ಹೇಳು
ಬಿಗ್ರೆ ಹೇಳಿ, ನನ್ನ
ಹೇಳಮ್ಮ, ಹೇಳು.
ಸಾವಿತ್ರಿ.
ಮಗಳ ಜೀವನ ಯಾಕೆ ಹಾಳು ಮಾಡಿದ್ರಿ? ಯಾಕೆ ಹೀಗೆ ಮಾಡಿದ್ರಿ? ಬಾಯ್ ಬಿಟ್ಟು ಹೇಳಿ ಬಿಗ್ರೆ. ಎಲ್ರೂ ನನ್ನ ಕ್ಷಮಿಸ್ಬೇಡಿ. ನನ್ನ ಮಗನ್ ಮದುವೆ ಆಗಿ ಹೆಂಡತಿ ಬಂದ್ಮೇಲೆ ಎಲ್ಲಿ ನನ್ನಿಂದ ನನ್ನ ಮಗ ದೂರ ಆಗ್ತಾನೋ ಅಂತ ಅದು ಒಂದೇ ಕಾರಣಕ್ಕೆ ಇಷ್ಟೆಲ್ಲ ಮಾಡಿದೆ. ಇವಾಗ ನಾನೇನು ತಪ್ಪು ಮಾಡಿದೆ ಅಂತ ಅರ್ಥ ಆಗ್ತಿದೆ ನೋಡಿ. ಇನ್ಯಾವತ್ತೂ ಹೀಗೆಲ್ಲ ಮಾಡಲ್ಲ. ನನ್ನ ದಯವಿಟ್ಟು ಕ್ಷಮಿಸ್ಬೇಡಿ, ನನ್ನ ದ್ವೇಷಿಸ್ಬೇಡಿ ಪ್ಲೀಸ್. ಅಯ್ಯೋ ಅತ್ತೆ, ಯಾಕೆ ಹೀಗೆಲ್ಲ ಯೋಚನೆ ಮಾಡ್ತೀರಾ? ಮದುವೆ ಆಗಿದೆ ಅಂತ ನಿಮ್ಮ ಮಗನ್ ನಾನೆಲ್ಲೂ ಕರ್ಕೊಂಡು ಹೋಗಲ್ಲ. ನೋಡಿ ಅತ್ತೆ, ನಿಮ್ಮ ಮಗ ನಿಮ್ಮ ಜೊತೆನೇ ಇರ್ತಾರೆ, ಅದ್ರ ಜೊತೆಗೆ ನಾನು ಇರ್ತೀನಿ. ನೀವು ಹೀಗೆಲ್ಲ ಯೋಚನೆ ಮಾಡಬೇಡಿ ಅತ್ತೆ.
ಹೌದು ಕಣೆ ಸಾವಿತ್ರಿ, ಯಾಕೆ ಹಾಗೆಲ್ಲ ಯೋಚನೆ ಮಾಡ್ತೀಯ? ನಿನ್ ಮಗ ನಿನ್ ಜೊತೆನೇ ಇರ್ತಾನೆ. ಮಗನ್ ಜೊತೆ ಸೊಸೆನೂ ನಿನ್ನೋಳು ಅನ್ಕೋಬೇಕು. ಅದನ್ ಬಿಟ್ಟು ನಿನ್ ಮಗ ಮಾತ್ರ ಬೇಕು ಅಂತ ಹೇಳಿ ಮಗ ಸೊಸೆನ ದೂರ ಮಾಡೋದು ಎಷ್ಟು ಸರಿನೇ?
ಹೋಗ್ಲಿ ಬಿಡಿ ಮಾವ, ಏನೋ ಮನೆಗೆ ಬಂದಿರೋ ಸೊಸೆ ಮಗನ್ ಕಿತ್ಕೋತಾಳೆ ಅಂತ ಅನ್ಸುತ್ತೆ. ಹಾಗೆಲ್ಲ ಏನೂ ಆಗಲ್ಲ ಅತ್ತೆ. ನೀವು ಇನ್ಮೇಲಿಂದ ಹೀಗೆಲ್ಲ ಚಿಂತೆ ಮಾಡದೆ ನನ್ನ ಜೊತೆನೂ ಆರಾಮಾಗಿ ನೆಮ್ಮದಿಯಾಗಿರಿ. ನನ್ನ ಕ್ಷಮಿಸ್ಬಿಡಮ್ಮ, ಇನ್ಯಾವತ್ತೂ ಹೀಗೆಲ್ಲ ಮಾಡಲ್ಲ ಆಯ್ತಾ? ಕೊನೆಗೂ ಸಾವಿತ್ರಿಗೆ ತಾನು ತಪ್ಪು ಮಾಡ್ತಾ ಇರೋದು ಅರ್ಥ ಆಗತ್ತೆ. ಇದಾದ್ಮೇಲೆ ಮಗ ಸೊಸೆ ಜೊತೆ ಸಂಸಾರದಲ್ಲಿ ಸುಖವಾಗಿರ್ತಾಳೆ. ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಿದ್ರೆ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.